ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? MGS family ವ್ಲಾಗ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ತಾ ಇದ್ದೀನಿ ಅಂತಂದರೆ, ಚಪ್ಪಟ್ಟೆ ಅಗಸೆ ಬೀಜದ ಬೆಟ್ಟದಷ್ಟು ಪ್ರಯೋಜನಗಳು. ಈ ಒಂದು ಟೈಟಲ್ ನೋಡಿದ ತಕ್ಷಣ ನಿಮಗೆ ಅರ್ಥ ಆಗಿರ್ಬೋದು, ಗಾತ್ರದಲ್ಲಿ ಚಿಕ್ಕದಾದರೂ ಅದರದ್ದು ಉಪಯೋಗ ತುಂಬಾ ಅಂತೇಳಿ. ಅಗಸೆ ಬೀಜದಲ್ಲಿ ಪ್ರಮುಖವಾಗಿರುವಂಥ ಅಂಶ ಯಾವೆಲ್ಲ ಅಂಶವನ್ನು ಒಳಗೊಂಡಿದೆ, ಅದಕ್ಕೋಸ್ಕರ ಅದು ನಮಗೆ ಹೆಲ್ತಿಗೆ ಸಹಕಾರಿ ಅನ್ನೋದ್ರ ಬಗ್ಗೆ ಫಸ್ಟ್ ತಿಳ್ಕೊಳ್ಳೋಣ. ಇದರಲ್ಲಿರುವಂಥ ಪ್ರಮುಖ ಅಂಶ ಅಂತಂದರೆ, ಅಗಸೆ ಬೀಜದಲ್ಲಿ ಒಮೆಗಾ-3 ಇದೆ. ಕೊಬ್ಬಿನ ಅಂಶ ಮತ್ತು ಫೈಬರ್ ಅಂಶದಿಂದ ಇದು ಆರೋಗ್ಯಕರ ಆಹಾರವಾಗಿ ಬಳಕೆಯಲ್ಲಿದೆ, ಗುರುತಿಸಿಕೊಂಡಿದೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಇದರಲ್ಲಿ ಲಿಗ್ನಾನ್ ಅಂಶ ಸಮೃದ್ಧವಾಗಿದ್ದು, ಇದು ಈಸ್ಟ್ರೋಜನ್ ಮತ್ತು ಉತ್ಕರ್ಷಣ ನಿರೋಧಕ ಗುಣಲಕ್ಷಣ ಒಳಗೊಂಡಿರುವ ಸಸ್ಯ ಸಂಯುಕ್ತವಾಗಿದೆ ಅಂತ ಹೇಳ್ಬೋದು. ಈ ಒಂದು ಅಂಶ ಒಳಗೊಂಡಿರೋದ್ರಿಂದ ಇದು ತುಂಬಾ ಹೆಲ್ತಿಗೆ ಸಹಕಾರಿ ಅಂತ ಹೇಳ್ಬೋದು. ಈ ಒಂದು ಅಗಸೆ ಬೀಜ ನಮಗೆ ಯಾವೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅನ್ನೋದು ತಿಳ್ಕೊಬೇಕಾದ್ರೆ, ಮೊದಲನೇದಾಗಿ ಇದು ಜೀರ್ಣಶಕ್ತಿಯನ್ನು ಹೆಚ್ಚಿಸುವಲ್ಲಿ ತುಂಬಾ ಸಹಕಾರಿಯಾಗಿರುತ್ತೆ. ಯಾರಿಗೆಲ್ಲ ಸ್ವಲ್ಪ ಮಲಬದ್ಧತೆ ಸಮಸ್ಯೆ ಇರುತ್ತೆ ಅಥವಾ ಹಸಿವಾಗಲ್ಲ ನಮಗೆ ಅಂತ ಹೇಳ್ತಿರ್ತಾರಲ್ಲ, ಅವರು ಇದನ್ನು ಊಟದ ಆದ ತಕ್ಷಣ ಸೋಪಿನ ರೂಪದಲ್ಲಿ ಒಂದು ಸ್ಪೂನ್ ಈ ಥರ ಯೂಸ್ ಮಾಡೋದ್ರಿಂದ ಡೈಜೆಷನ್ ಪವರು ಚೆನ್ನಾಗಾಗುತ್ತೆ, ಮಲಬದ್ಧತೆ ನಿವಾರಣೆಯೂ ಸಹ ಆಗುತ್ತೆ. ಎರಡನೇದಾಗಿ ಕ್ಯಾನ್ಸರ್ ಅಂತಹ ಅಪಾಯಕಾರಿ ರೋಗಗಳ ವಿರುದ್ಧ ಸಹ ಇದು ಹೋರಾಡುವಲ್ಲಿ ತುಂಬಾ ಸಹಕಾರಿಯಾಗಿರುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಇದು ರಕ್ತದೊತ್ತಡವನ್ನು ನಿಯಂತ್ರಿಸುವಲ್ಲಿ ರಾಮಬಾಣದಂತೆ ಕಾರ್ಯನಿರ್ವಹಿಸುತ್ತೆ. ರಕ್ತದೊತ್ತಡ ಅಂದರೆ BP, ಇತ್ತೀಚಿನ ಜಾಸ್ತಿ ಜನರಲ್ಲಿ ಕಾಡುವಂಥ ಸಮಸ್ಯೆನೇ ಇದು. ಆ ಒಂದು ರಕ್ತದೊತ್ತಡ ತಡೆಗಟ್ಟುವಲ್ಲಿ ಇದು ತುಂಬಾ ಸಹಕಾರಿ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಮಧುಮೇಹ ನಿಯಂತ್ರಣದಲ್ಲಿ, ಶುಗರ್ ಇತ್ತೀಚಿನ ದಿನಗಳಲ್ಲಿ ಚಿಕ್ಕವರೆಲ್ಲ ದೊಡ್ಡವರೆಲ್ಲ ಎಲ್ಲರಲ್ಲೂ ಕಾಣಿಸುವಂಥ ಒಂದು ಸಮಸ್ಯೆನೇ ಶುಗರ್ ಆಗಿರ್ಬೋದು, BP, ಇವುಗಳಿಗೆ ಇದು ತುಂಬಾ ಸಹಕಾರಿ. ನಿಯಮಿತ ಒಂದು ಸೇವನೆಯನ್ನು ನಾವು 2 ತಿಂಗಳು 3 ತಿಂಗಳು ಬಳಸ್ತಾ ಹೋದರೆ ತಾನಾಗಿಯೇ ಇದು ಎಲ್ಲ ಕಂಟ್ರೋಲಿಗೆ ಬರುತ್ತೆ, ಸಹಜ ಸ್ಥಿತಿಗೆ ಬರೋಕ್ಕೆ ತುಂಬಾ ಸಹಕಾರಿಯಾಗಿರುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ದೇಹದ ತೂಕ ಇಳಿಕೆ ಮಾಡ್ಕೊಳ್ಳೋರಿಗೆ ಇದು ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ಕೋಬೇಕಂತೀರ, ಎಷ್ಟೇ ಡಯಟ್ ಪ್ಲ್ಯಾನ್ ಮಾಡಿ ವೆಯ್ಟ್ ಇಳೀತಿಲ್ಲ ಅಂತೀರಲ್ಲ, ಊಟದಲ್ಲಿ ಸ್ವಲ್ಪ ಇದನ್ನು ಚಟ್ನಿ ಪುಡಿ ರೂಪದಲ್ಲಾದರೂ ಆಗ್ಬೋದು, ಅಥವಾ ಊಟ ಆದ ತಕ್ಷಣ ಸ್ವಲ್ಪ ಸೋಪಿನ ಥರ ಆದರೂ ಯೂಸ್ ಮಾಡ್ಬೋದು. ಅದರಿಂದ ವೆಯ್ಟ್ ಲಾಸ್ಗೆ ತುಂಬಾ ಸಹಕಾರಿಯಾಗಿರುತ್ತೆ. ಅಷ್ಟೇ ಅಲ್ಲದೆ ಹಾರ್ಟಿಗೆ ಸಂಬಂಧಿಸಿದ ರೋಗಗಳ ತಡೆಗಟ್ಟುವಲ್ಲಿ, ಬ್ಲಡ್ ಹೆಪ್ಪುಗಟ್ಟಿದೆ ಅಂತಾರೆ, ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟ್ ಆಗ್ತಿರಲ್ಲ, ಇದು ಒಂದು ಸೀಡ್ಸನ್ನು ನಾವು ನಿಯಮಿತ ಸೇವನೆಯಿಂದ ಹಾರ್ಟ್ ಪ್ರಾಬ್ಲಮ್ಮು ಸಹ ಪರಿಹಾರ ಮಾಡ್ಕೋಬೋದು.
ಚರ್ಮ ರೋಗಕ್ಕೆ ಸಹ ಇದು ತುಂಬಾ ಸಹಕಾರಿಯಾಗಿರುತ್ತೆ. ಗಾಯ ಬೇಗ ಗುಣಮುಖವಾಗುವುದು, ಮಾಯ್ಶ್ಚರೈಸರ್ ಥರ ಇದು ಸಹಕಾರಿಯಾಗಿರುತ್ತೆ. ಅಷ್ಟೇ ಅಲ್ಲದೆ ಕೂದಲಿನ ಸಮಸ್ಯೆಗೂ ಇದು ತುಂಬಾ ಸಹಕಾರಿ. ಕೀಲು ನೋವು ನಿವಾರಿಸುವಲ್ಲಿ ಸಹ ಇದು ತುಂಬಾ ಸಹಕಾರಿಯಾಗಿರುತ್ತೆ. ಒಟ್ಟಿನಲ್ಲಿ ನಮ್ಮ ದೇಹಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ನೀಡೋದ್ರ ಮೂಲಕ ರೋಗಗಳ ವಿರುದ್ಧ ನಮ್ಮ ಬಾಡಿಗೆ ಪ್ರೊಟೆಕ್ಟನ್ನು ನೀಡುತ್ತೆ ಅಂತ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಚಿಕ್ಕದಾದ ಅಗಸೆ ಬೀಜದಿಂದ ಎಷ್ಟೊಂದು ಪ್ರಯೋಜನ ಇದೆ ಅನ್ನೋದು. ಆದ್ದರಿಂದ ಎಲ್ಲರೂ ಬಳಸಿ ನಿಮ್ಮಲ್ಲಿರುವಂಥ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಳಿ. Thank you, thank you so much.